ವಚನಕಾರ NuliyaChandayya. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ವಿಜಯಪುರ ಜಿಲ್ಲೆ ಹಿರೇಶಿವಣಗಿ. ಅಂಕಿತನಾಮ ಚಂದೇಶ್ವರಲಿಂಗ. ಕಾಡಿನ ಸೊಪ್ಪಾಯಿತಾದಡೂ ಕಾಯಕದಿಂದ ಬಂದುದು ಲಿಂಗಾರ್ಪಿತ. ಇದು ಶರಣ ನುಲಿಯ ಚಂದಯ್ಯನವರ ಬದುಕಿನ ತತ್ವ. ನುಲಿಯ ಚಂದಯ್ಯನವರು ಕಾಯಕಯೋಗಿ, ಜಂಗಮ ದಾಸೋಹಿ, ಜಂಗಮ ಸೇವೆಯೇ ಗುರುಪೂಜೆ, ನಿತ್ಯ ಪೂಜೆ, ನಿತ್ಯ ಪದವೆಂದು ಕಾಯಕದಲ್ಲೇ ಬದುಕು ಸವೆಸಿದ ಕಾರಣ ಸ್ವತಃ ಬಸವಣ್ಣನವರೇ ನಮ್ಮ ಕೂಡಲ ಸಂಗಮ ದೇವರಲ್ಲಿ ಜಂಗಮ ಪ್ರಾಣಿಯಾದ ಚಂದಯ್ಯನ ಹಳೆಯ ಮಗನಾಗಿ ಆತನ ಶ್ರೀಶರಣಕ್ಕೆ ಶರಣೆಂದು ಶುದ್ಧನು ಆ ಮಹಿಮರ ಘನವ ನಾನೆತ್ತಬಲ್ಲೆನಯ್ಯಾ ಪ್ರಭುವೇ ಎಂದು ಚಂದಯ್ಯನವರನ್ನು ಸ್ತುತಿಸಿದ್ದಾರೆ. ಶರಣರ ಸಮೂಹ ಇರುವ ಕಲ್ಯಾಣಕ್ಕೆ ಬರುವ ಮೊದಲು ಚಂದಯ್ಯ ಹುಲ್ಲು ತಂದು ನಾರು ತೆಗೆದು ನಾರನ್ನು ನುಲಿದು ಹೊಸೆದು ಹಗ್ಗ ಮಾಡುವ ಕಾಯಕವನ್ನು ಮಾಡುತ್ತಿದ್ದರಂತೆ. ಕಲ್ಯಾಣಕ್ಕೆ ಬಂದ ಮೇಲೆಯೂ ಅದೇ ವೃತ್ತಿಯನ್ನು ಮುಂದುವರೆಸುತ್ತ ಹಗ್ಗ ಕಣ್ಣಿನೆಲುವುಗಳನ್ನು ತಲೆ ಮೇಲೆ ಹೊತ್ತು ಮಾರಿ ಬಂದ ಹಣದಿಂದ ಪ್ರಸಾದ ಮಾಡಿಸಿ ಜಂಗಮ ಸೇವೆಯಲ್ಲಿ ಬದುಕಿದ್ದರು ಎನ್ನಲಾಗಿದೆ. ಸಮಕಾಲೀನ ಶರಣರಾದ ಹೆಂಡದ ಮಾರಯ್ಯ ತಮ್ಮೊಂದು ವಚನದಲ್ಲಿ ತನ್ನ ಇಷ್ಟಲಿಂಗದ ಕೈಯಲ್ಲೇ ಹಗ್ಗ ಮಾರುವ ಕಾಯಕ ಮಾಡಿಸಿದವನೀತ ಎಂದು ಚಂದಯ್ಯನ ಘನ ವ್ಯಕ್ತಿತ್ವವನ್ನು ನಿರೂಪಿಸಿದ್ದಾರೆ. ಗುರುವಾದಡೂ ಕಾಯಕದಿಂದಲೇ ಜೀವನ್ಮುಕ್ತಿ, ಲಿಂಗವಾದಡೂ ಕಾಯಕದಿಂದಲೇ ಶಿಲೆಯ ಕುಲಹರಿವುದು, ಜಂಗಮವಾದಡೂ ಕಾಯಕದಿಂದಲೇ ವೇಷದ ಪಾಶ ಹರಿವುದು. ಇದು ಚನ್ನಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು ಎಂದು ಕಾಯಕದ ಸರ್ವಶ್ರೇಷ್ಠತೆಯನ್ನು ಸಾರುತ್ತದೆ ಈ ವಚನ. ಗುರುವಾಗಲಿ ಲಿಂಗವಾಗಲಿ ಜಂಗಮವೇ ಆಗಲಿ ಕಾಯಕ ಮಾಡದೆ ಇರಲಾಗದು ಎನ್ನುವ ಈ ವಚನ ಶರಣರ ಸಿದ್ಧಾಂತವನ್ನು ಸಾರುತ್ತದೆ. ನಡೆ ನುಡಿ ಒಂದೇ ಆಗಿರುವುದಕ್ಕೆ ಶರಣರು ಕೊಟ್ಟ ಆದ್ಯತೆಯು ಅಷ್ಟೇ ಮಹತ್ವವಾಗಿದೆ. ಈ ಹಿನ್ನೆಲೆಯಲ್ಲಿ ಚಂದಯ್ಯನವರ ಈ ಒಂದು ವಚನ ಅಧ್ಯಯನ ಯೋಗ್ಯವಾಗಿದೆ.
ಇವರ ಕುರಿತು ವಿವರಗಳು ಶೂನ್ಯ ಸಂಪಾದನೆ, ಶಿವತತ್ವ ಚಿಂತಾಮಣಿ, ಭೈರವೇಶ್ವರ ಕಥಾ, ಸೂತ್ರಮಣಿ ರತ್ನಾಕರ ಹಾಗೂ ಅನೇಕ ಜನಪದ ಹಾಡುಗಳಲ್ಲಿ, ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಲಿಂಗದೇವರನ್ನು ಕಾಯಕ ಮಾಡಲು ಹಚ್ಚಿದನೆಂಬ ಪ್ರಸಂಗವಂತೂ ವೀರಶೈವ ಕೃತಿಗಳಲ್ಲಿ ಮೂಡಿಬಂದಿದೆ. ಹಿರಿಯ ವಚನಕಾರ ನುಲಿಯ ಚಂದಯ್ಯನ ಬಗೆಗೆ ಸಾಕಷ್ಟು ಅಧ್ಯಯನಗಳು ನಡೆದಿವೆ. ಕೇವಲ ಶರಣರ ಕಾಲಕ್ಕೆ ಮಾತ್ರವಲ್ಲ, ಶರಣರ ಕ್ರಾಂತಿಯ ನಂತರದಲ್ಲಿಯೂ ಶರಣರ ವಚನಗಳನ್ನು ಉಳಿಸುವಲ್ಲಿ ಇವರ ಪಾತ್ರ ಗಣನೀಯವಾಗಿದೆ. ವಿದ್ವಾಂಸರು ಮಾಡಿದ ಅಧ್ಯಯನಗಳ ಆಧಾರದ ಮೇಲೆ ಇವರು ವಚನಕಾರರ ಕ್ರಾಂತಿಯ ನಂತರ ಅಕ್ಕ ನಾಗಮ್ಮನಿರುವ ಉಳುವಿಗೆ ಬಂದು ಆನಂತರ ಶಿವಮೊಗ್ಗ ಜಿಲ್ಲೆಯ ನಂದಿ ಗ್ರಾಮದಲ್ಲಿ ಕೆಲಕಾಲ ತಂಗಿದ್ದು, ಕೊನೆಗೆ ನೂಲೇನೂರ ಎಂಬ ಊರಿನಲ್ಲಿ ಲಿಂಗೈಕ್ಯರಾದರು ಎಂಬ ಮಾಹಿತಿ ದೊರಕಿದೆ. ನುಡಿದ ಮಾತಿಂಗೆ ತಡಬಡ ಬಂದಲ್ಲಿ ನುಡಿದ ಭಾಷೆಗೆ ಭಂಗ ನೋಡ, ಹಿಡಿದ ಕುಳಕ್ಕೆ ಹಾನಿ ಬಂದಲ್ಲಿ ಒಡಲ ನಿರಿಸುವುದೇ ಭಂಗ ನೋಡಯ್ಯ. ಇದು ಕಾರಣ ನಡೆ ನುಡಿ ಶುದ್ಧವಿಲ್ಲದಿದ್ದಡೆ ಚಂದೇಶ್ವರ ಲಿಂಗವಾದಡು ತಪ್ಪನೊಳಕ್ಕೊಳ್ಳ ಕಾಣ ಮಡಿವಾಳಯ್ಯ. ಸತ್ಯ ಶುದ್ಧ ಕಾಯಕದಲ್ಲಿ ದುಡಿದು ತಂದು ಲಿಂಗಾರ್ಚನೆ ಮಾಡುವವರಿಗೆ ಯಾರದೂ ಹಂಗಿಲ್ಲ ಎನ್ನುವ ನೈತಿಕತೆಯನ್ನು ಶರಣರು ಬೋಧಿಸಿದರು. ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕೈಚಾಚುವುದನ್ನು ಅವರು ವಿರೋಧಿಸಿದರು. ಹೀಗೆ ಶರಣರು ಸ್ವಾಭಿಮಾನಿಯಾಗಿ ಬದುಕುವವರಿಗೆ ಪ್ರಾಶಸ್ತ್ಯ ನೀಡಿದ್ದರೆಂದೇ ಆರಾಧ್ಯರಾದರು, ಲೋಕಪೂಜ್ಯರಾದರು.